ಈಗ ಯಾರೆಲ್ಲ ಎಕ್ಸಾಮಿಗೆ ಪ್ರಿಪ್ರೇಷನ್ ನಡೆಸ್ತಾ ಇದ್ದೀರೋ, ಇವನ್ ಎಲ್ಲಿ ಧಾರವಾಡದಲ್ಲಾಗಲಿ, ವಿಜಯಪುರದಲ್ಲಾಗಲಿ, ಬೆಂಗಳೂರಲ್ಲಾಗಲಿ, ಎಲ್ಲ ಪ್ರಿಪ್ರೇಷನ್ನ ಸಾಕಷ್ಟು ವರ್ಷಗಳಿಂದ ನಡೆಸ್ತಾ ಇದ್ದಾರೆ ಕೆಲವರು. ಜೊತೆಗೆ ಅಡಿಷನಲ್ ಆಗಿ ಈ ಸರಿ ಪಾಸ್ಔಟ್ ಆದಂಥ ಡಿಗ್ರಿ ಸ್ಟೂಡೆಂಟ್ಸ್ಗಳು, ಜೊತೆಗೆ ಒಂದು ಸತತ 1ರಿಂದ 2 ವರ್ಷ ಇತ್ತೀಚೆಗೆ ಒಂದು 6 ತಿಂಗಳಿಂದ ಸ್ಟಡಿ ಮಾಡ್ತಾ ಇದ್ದವರು, ಇವರಿಗೆಲ್ಲರಿಗೂ ಒಂದು ಕಾಮನ್ ವರ್ಡ್ ಆಗಿಬಿಟ್ಟಿದೆ, KPSC KE ಎಂದು ಯಾರು ಒಂದು notification ಮಾಡಿಲ್ಲ, ಒಳ ಮೀಸಲಾತಿ ಜಾರಿಯಲ್ಲಿದೆ. ನಾವು ಕೇಳಿದ್ರೆ ಅದು ಒಂದು ರೀಸನ್ನು ನಮಗಿರುವಂಥದ್ದು ಹೇಳೋದಕ್ಕೆ, ನಮ್ಮನ್ನು ನಾವು ಬಚಾವ್ ಮಾಡ್ಕೊಳ್ಳೋಕ್ಕೋಸ್ಕರ ಸಿಕ್ಕಿರುವಂತಹ ಒಂದೇ ಒಂದು ರೀಸನ್ನು. ಹಾಗಂತ ನಾನಿದು ಒಳ್ಳೇದು ಅಂತ ಹೇಳ್ತಾ ಇಲ್ಲ. ಸರಿ, ಒಳ ಮೀಸಲಾತಿ ಜಾರಿ ಆಯಿತು, ನಾಳೆನೇ notification ಆಯಿತು ಅಂತ ಇಟ್ಕೊಳ್ಳೋಣ. ನೀನು ಎಷ್ಟಪ್ಪ ಓದಿದಿ? ನಾವೆಲ್ಲ ಓದಿದೀವಾ ಪೂರ್ತಿಯಾಗಿ? ನಮ್ಮನ್ನು ಇವನ್ ನನ್ನನ್ನು ಸೇರಿಸ್ಕೊಂಡೇ ಹೇಳ್ತೀನಿ, ನಾವು ಓದಿದೀವಾ ಪರಿಪೂರ್ಣರ, ನಾವು ಪರಿಪೂರ್ಣರ ಅಂತ ನಾವು ಪ್ರಶ್ನೆ ಮಾಡ್ಬೇಕು ಫಸ್ಟ್, ಆಮೇಲೆ ಬೇರೆಯವರಿಗೆ ಹೇಳೋದು. ಮೊದಲನೇದಾಗಿ ನಾವು ನಮ್ಮ ಸಿಲೆಬಸ್ಸನ್ನು ಕರೆಕ್ಟಾಗಿ ಮುಗಿಸ್ಕೊಂಡಿದ್ದೀವ. ಈವನ್ ನಾವು ಯಾರು ಕೂಡ ಸಿಲೆಬಸ್ಸನ್ನು ಪೂರ್ತಿಯಾಗಿ ಮುಗಿಸಿಲ್ಲ. ಯಾಕೆಂದರೆ ಅದು ಆಗ್ತೇ, ಅದು ಅನ್ಕೊಂತೀವಿ ನಾವು ಮುಗಿಸ್ಲೇಬೇಕು, ಇವತ್ತು ಕೂತು ಓದಿ ಮುಗಿಸ್ತೀವಿ ಅಂತ, ಅದು ಆಗೋದೇ ಇಲ್ಲ. ಯಾಕೆಂದರೆ ನಾವು ಒಂದು ಸಬ್ಜೆಕ್ಟನ್ನು ಹಿಡಿದು ಒಂದು ಟಾಪಿಕ್ ಹಿಡ್ಕೊಂಡು ಓದ್ತಾ ಇದ್ದಂಗೆ ಮಧ್ಯ ಮಧ್ಯ ಬಹಳ ಡಿಸ್ಟ್ರಾಕ್ಷನ್ಸ್ ಆಗುತ್ತೆ. ಈಗಂತೂ ಸೋಷಿಯಲ್ ಮೀಡಿಯಾ ಅಂತೂ ಅವರು ಆ ಚಾನಲ್ ಹಾಕೋದಂತೆ, KPSCಯಿಂದ notification ಇಲ್ಲ, ಇನ್ನು ಸದ್ಯ notification ಸದ್ಯ ಇರೋದಿಲ್ಲ, KS ರದ್ದು, ಇವೇ ಇಂಥವೇ ಆಗ್ತಾ ಇರೋದು. ಬೇರೆ ಯಾವುದೋ ಒಂದು ಇಲಾಖೆಯಿಂದ notification ಆಗೋದೇ ಇಲ್ಲ, ಈ ರೀತಿಯಾದ ಬಹಳ ಡಿಸ್ಟ್ರಾಕ್ಷನ್. ಬಟ್ ಈಗ ಏನು ನಡೀತಿದೆ ಅನ್ನುವಂಥದ್ದಕ್ಕಿಂತನೂ ನಾವು ಏನಾಗಿದ್ದೀವಿ ಅನ್ನುವಂಥದ್ದು ಬೇಕಲ್ಲ. PGಗೆ ಬಂದಿದ್ದೀವಿ, ಧಾರವಾಡದಲ್ಲಿ PG ದುಡ್ಡು ಕೊಡ್ತಾ ಇರ್ತೀವಿ, ಮೆಸ್ ನೋಡಿದ್ರೆ ಊಟ ಅದೇನು ಮನುಷ್ಯ ಜಾತಿ ತಿನ್ನೋಕ್ಕಾಗಲ್ಲ ಅಂತಹ ಊಟ ಹಾಕ್ತಾರೆ. ಇಲ್ಲಿ ಬಂದು ನಾವು ರೂಮಲ್ಲಿ ಕೂತ್ಕೊಂಡು ಓದಿ ಅಥವಾ ಲೈಬ್ರರಿ ಹಚ್ಚಿ ಓದ್ತೀವಿ. ಲೈಬ್ರರಿಯಲ್ಲೂ ಕೂಡ ಇಂಥದೇ, ಅದು ನಾವು ಲೈಬ್ರರಿ ಹೋಗಿ ಕೆಲವರು ಓದ್ತಾರೆ, ನಾನು ಕೆಲವರು ಜೆನ್ಯೂನ್ ಓದ್ತಾರೆ, ಕೆಲವ್ರದ್ದೇನು ಆ ಹುಡುಗಿ ಸೀಟ್ಸ್ ಬಂದ್ಲು, ಆ ಸೀಟ್ ಚೇಂಜ್ ಆಯಿತು, ಈ ಹುಡುಗಿ ಸೀಟ್ ಚೇಂಜ್ ಮಾಡಿದ್ಲು, ಹೊಸ ಹುಡುಗಿ ಬಂದ್ಲು ಅನ್ನುವಂಥದ್ದು 90% ಜನ ಇದೇ ಆಗಿದೆ. ಆಗ ಏನು ನೀವು ಕಾಮೆಂಟಲ್ಲಿ ಈಗ ಹಾಕ್ಬೋದು ನನಗೆ, ಏ ನೀವೆಲ್ಲ ಮಾಡಲೇ ಇಲ್ಲ, ನೀವೇನು ಸಾಚನ ಅಂತ. ಎಲ್ಲರೂ ಅಷ್ಟೇ, ಈ ಏಜ್ ಅನ್ನುವಂಥದ್ದು ಇದೇನಿದೆಯಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸು, ಈ ಓದ್ತಾ ಇದ್ದವರೆಲ್ಲ ಹಣೆ ಬರನೇ ಇದೆ. ಫೇಲ್ ಆಗೋದು ನಾವು ಇದರಲ್ಲೇ. ಯಾವಾಗ ನಮ್ಮನ್ನು ನಾವು ಹಿಡಿತದಲ್ಲಿ ಇಟ್ಕೊಂತೀವೋ ಅವಾಗ ಮಾತ್ರ ಗೆಲುವು ನಮ್ಮ ಕಡೆ ಬರುತ್ತೆ. ಅಭ್ಯಾಸ ಒಂದು ಬಿಟ್ಟರೆ ಇಲ್ಲಿ ಯಶಸ್ಸು ತರೋದಕ್ಕೆ ಮತ್ತೆ ಬೇರೆ ಉಪಾಯಗಳೇ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಸ್ಟೂಡೆಂಟ್ಸ್ಗೆ ಮತ್ತೊಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ, ಈ ನಮ್ಮ ಜೊತೆಗೆ ಓದ್ದ ಫ್ರೆಂಡ್ಸ್ಗಳು ಅವರೆಲ್ಲ ಏನು ಮಾಡಿರ್ತಾರೆ, ಊರಲ್ಲಿ ಯಾವುದೋ ಒಂದು IT ಜಾಬಿಗೋ ಅಥವಾ ಸ್ವಂತ ಬಿಸ್ನೆಸ್ಸು, ಅಥವಾ ರೀಸೆಂಟಾಗಿ ಏನು ಇತ್ತೀಚೆಗೆ ನಡೀತಾ ಇದೆ ಅಂದರೆ, ಯಾರೋ ಒಬ್ಬರು ತಂದೆ ತಾಯಿ ಗೌರ್ಮೆಂಟ್ ಜಾಬ್ ಇರುತ್ತೆ, ಅವರು ಅಚಾನಕ್ಕಾಗಿ ಏನೋ ಅವರು ತೀರೋಗ್ತಾರೋ ಏನೋ ಆಗ್ತಾರೋ, ಅವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಇಲ್ಲ ಅವನ ಅದೃಷ್ಟನೋ ಏನೋ ಅವನು ಕ್ಯಾಟಗರಿ ಒಳಗು ಯಾವುದ್ರೊಳಗೂ ಒಂದು ಎಕ್ಸಾಮ್ ಕ್ಲಿಯರ್ ಮಾಡ್ತಾನೆ, ಪಾಸಾಗಿ ಒಳಗೆ ಬಂದ್ಬಿಡ್ತಾನೆ, ಅವ್ನಿಗೆ ಜಾಬ್ ಆಯಿತು. ನೀನು 4-5 ವರ್ಷದಿಂದ ಓದ್ತಾ ಇದ್ದೀ, ನಿನಗೆ ಜಾಬ್ ಆಗೋದು, ನೀವು ಓದ್ತೀಯೋ ಬೇರೆ ನಡೆಸಿಯೋ? ಅಲ್ಲ ದೇವರು, ನಾನು ರಾತ್ರಿ ಹಗಲು ಕೂತು ಓದಿರ್ತೀನಿ, ನಮ್ಮ ಅವನ ಎಬಿಲಿಟಿ ಅವನ ಹಣೆ ಬರದಲ್ಲಿ ಏನಿದೆಯೋ ಯಾರಿಗೂ ಗೊತ್ತು, ಅವನಿಗೆ ಹೆಂಗೋ ಜಾಬ್ ಆಯಿತು, ಬಟ್ ನಮ್ಗೆ ಯಾಕಾಗಿಲ್ಲ? ನಾವು ಹಾಗಂತ ನಾವು ಅಭ್ಯಾಸನೇ ಮಾಡಿಲ್ವಾ? ಇದಕ್ಕೆ ರೀಸನ್ ಹುಡ್ಲೇಬೇಕಲ್ವಾ ಏನು ಅಂತ. ಹಾಗಂತ ತಂದೆ ತಾಯಿಗಳು ಅವ್ರು ಬಯಸ್ತಾ ಇರೋದು ತಪ್ಪಿಲ್ಲ, ಅವ್ರು ಬಯಸ್ತಾ ಇರೋದು ಸರಿ ಇದೆ. ಯಾಕೆಂದರೆ ಪ್ರಾಯಕ್ಕೆ ಬಂದಿರುವಂಥ ಮಕ್ಕಳಿಂದ ತಮ್ಮ ಒಳಿತಾಗುತ್ತೆ ಅನ್ನುವಂಥದ್ದು ಅವ್ರು ಬಯಸ್ತಾ ಇರ್ತಾರೆ. ಇನ್ನೂ ವಯಸ್ಸಾಗಿದೆ, ಇನ್ನೂ ಎಷ್ಟು ಟೈಮ್ ಓದ್ತಾನೆ ಅವನು, ಇವ್ನು ಯಾವ ಜಾಬ್ ತಗೊಳ್ತಾನೆ, ನಾವು ಸಾಯೋರೊಳಗೆ ನಮ್ಮನ್ನು ಸುಖವಾಗಿ ನೋಡ್ಕೊಳ್ಳುವಂಥ ಜಾಬ್ ಹಿಡಿತಾನೋ ಇಲ್ವೋ, ಇವನ ಜೀವನ ಹಾಗೆ ಉಳಿಯುತ್ತೋ ಏನು ಅನ್ನೋಂಥ ಅವ್ರದ್ದು ಯಾವುದು ತಪ್ಪಿಲ್ಲ. ತಪ್ಪು ಯಾರ್ದು ಆಗ್ತಿದೆ ಅನ್ನುವಂಥದ್ದನ್ನು ಚರ್ಚೆ ಮಾಡಬೇಕು ಫಸ್ಟ್. ಸಾಕಷ್ಟು notification ಈ ಹಿಂದೆನೂ ಆಯಿತು, ಈ ಹಿಂದೆ ಹೋದ ವರ್ಷದಲ್ಲಿ ಸಾಕಷ್ಟು notification ಆಯಿತು, ಪ್ರಯೋಜನ ಇಲ್ಲ. ಯಾಕೆಂದರೆ ಅದರಲ್ಲಿ ನನ್ನ ಹೆಸರೇ ಬರಲಿಲ್ಲ. ಯಾಕೆ? ನಾನು ಓದಲೇ ಇಲ್ಲ. ನಮ್ಮಂತರಿ ಫೀಲ್ ಯಾವಾಗ ಆಗುತ್ತೆ ಅಂದರೆ, ಎಕ್ಸಾಮ್ ಪಾಸ್ ಆಗಿಲ್ಲ ಅಂದಾಗ ಫೀಲ್ ಆಗೋದಿಲ್ಲ. ನಾವು ಎಕ್ಸಾಮ್ ಹಾಲಿ ಕೂತ್ಕೊಂಡು ಎಕ್ಸಾಮ್ ಬರೆಯೋ ಸಂದರ್ಭದಲ್ಲಿ ಈಸಿ ಕ್ವಶನ್ ಇರುತ್ತೆ, ನಾವು 10th ಓದಿರೋ questions same as it is ಆಗಿ ಬಂದಿರುತ್ತೆ. ಆ ಕ್ವಶನ್ಗೆ ನಮ್ಗೆ ಉತ್ತರ ನೆನಪಾಗೋದಿಲ್ಲ. ಅವಾಗ ಒಂದು ಹಿಂಸೆ ಕಾಡುತ್ತೆ ನಮಗೆ, ಅಂದರೆ ಅಯ್ಯೋ ನಾನು ಓದಿದ್ರೆ ಈ ಕ್ವಶನ್ ಅಟೆಂಡ್ ಮಾಡ್ಬೋದಿತ್ತು, ಪಾಸ್ ಆಗ್ಬೋದಿತ್ತು ಅನ್ನುವಂಥದ್ದೊಂದು ಕಾಡುತ್ತಲ್ಲ, ಅವಾಗ ಗೊತ್ತಾಗುತ್ತೆ.
ಬರೀ ನಾನು ಬೋಧನೆ ಹೇಳೋದೇ ಆಯಿತು, ಇದನ್ನು ಕಾರ್ಯಗತ ಯಾವಾಗ ಮಾಡ್ಕೊಳ್ಳೋದು ಅಂತ ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.